ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಏನು ವಿಷಯ ಅಂದರೆ, ನಿನ್ನೆ RCB cup ಗೆದ್ದಿದ್ದರಿಂದ ಬೆಂಗಳೂರಿನಲ್ಲಿ ಪರೇಡ್ ಇಟ್ಕೊಂಡು ಬಿಟ್ಟಿದ್ದರು. ಕೊನೆಗೆ ವಿಧಾನಸೌಧದಿಂದ ಚಿನ್ನಸ್ವಾಮಿ ಸ್ಟೇಡಿಯಂಗೆ ಹೋಗ್ಬಿಟ್ಟು ಅಲ್ಲಿ ತಮ್ಮ ಕಪ್ಪನ್ನು ಅಭಿಮಾನಿಗಳ ಜೊತೆ ಸಮಯ ಕಳಬೇಕಿತ್ತು. ಅದರಲ್ಲಿ ಏನಂದರೆ, ಎಕ್ಸ್ಪೆಕ್ಟ್ ಮಾಡಿರೋಕ್ಕಿಂತ ಜನ ಜಾಸ್ತಿ ಬಂದಿದ್ದಾರೆ. ಬಂದುಬಿಟ್ಟು ಅಲ್ಲಿ ಕಾಲು ತುಳಿತದಲ್ಲಿ 8ರಿಂದ ಒಂದು 10-11 ಜನ ಸಾವನ್ನಪ್ಪಿದ್ದಾರೆ. ಕೆಲವರು ಆರೋಗ್ಯ ಕೆಟ್ಟೋಗಿದೆ, ಅಸ್ತವ್ಯಸ್ತ ಆಗಿದ್ದಾರೆ, ಹಾಸ್ಪಿಟಲ್ ಅಡ್ಮಿಟ್ ಆಗಿದ್ದಾರೆ. ಹಾಗಿದ್ದರೆ ಅಲ್ಲಿ ಸತ್ತವರಿಗೆ ಕಾರಣ ಯಾರು ಹೇಳಿ? ಏನು ಗೌರ್ಮೆಂಟಾ, ಏನು ಪೊಲೀಸರ, ಅಥವಾ RCB ಟೀಮಾ ಅಲ್ವಾ? ಇದಕ್ಕೆ ಕಾರಣ ಯಾರೂ ಅಲ್ಲ, ಅವರೂ ಅಲ್ಲ. ಯಾಕಂದರೆ ಅವರು ಎಷ್ಟು ಬರುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಒಂದು 10,000 ಬರ್ತಾರೆ ಅಂದರೆ 50,000, 1 ಲಕ್ಷ ಬರ್ತಾರೆ ಅಂದರೆ 10 ಲಕ್ಷ, ಹೀಗೆ ಜಾಸ್ತಿ ಬಂದರೆ ಅಲ್ಲಿ ಜನ ದಟ್ಟಣೆ ಆಗಿಬಿಟ್ಟು ಕಾಲು ಕೆಳಗೆ ಬಿದ್ದವರನ್ನು ತುಳಿದು ಬಿಟ್ಟು ಗಾಳಿ ಸಿಗದೆ ಅವರು ಅಲ್ಲೇ ಪ್ರಾಣವನ್ನು ಕಳ್ಕೊಂಡು ಬಿಟ್ಟಿದ್ದಾರೆ. ಅದಕ್ಕೆ ಯಾರೂ ಕಾರಣ ಅಲ್ಲ, ಅಭಿಮಾನಿಗಳೇ ಕಾರಣ. ಯಾಕಂದರೆ ಅಲ್ಲಿ ವರ್ತಿಸ್ತಾ ಇಲ್ಲ, ಯಾವ ಮೆಟ್ರೋ ಕೂಡ ಜಿಗಿದು ಹೋಗ್ತಾ ಇದ್ದಾರೆ. ಅಲ್ಲಿ ಮುಳ್ಳಿದೆ, ಕಬ್ಬಣ ಇದೆ, ಅವುಗಳನ್ನು ಕುಯ್ಕೊಂಡು ದಾಟ್ ಹೋಗ್ತಾ ಇದ್ದಾರೆ ಟೋಕನ್ಗಳಿಲ್ಲದೆ. ಅದರಲ್ಲಿ ಕೆಲವು ಫ್ರೀ ಪಾಸಸ್ ಅಂತ ಚಿನ್ನ ಸ್ಟೇಡಿಯಂ ಮಾಡಿದರು. ಹೀಗಾಗಿಬಿಟ್ಟು ಜನ ಜಾಸ್ತಿ ಬಂದುಬಿಟ್ಟು ಚಿನ್ನಸ್ವಾಮಿ ಸ್ಟೇಡಿಯಮಿಂದ 5 ಕಿಲೋಮೀಟರ್ವರೆಗೂ ಪೂರ್ತಿ ಜನ. ಅಲ್ಲಿ ಯಾವುದೇ ಒಂದು ಆಟೋ ಬರ್ತಾ ಇಲ್ಲ, ಕ್ಯಾಬ್ ಬರ್ತಾ ಇಲ್ಲ, ಹಾಗೆ ಬೈಕ್ ಬರ್ತಾ ಇಲ್ಲ. ಯಾರಿಗೂ ಕೂಡ ಯಾವ ಕಡೆ ತೊಗೊಂಡು ಹೋಗುವ ಹಾಗಿಲ್ಲ. ಆಯಿತಾ, ಒಂದು ಸಲ ಬಂದಲ್ಲಿ ಸಿಕ್ಕಾಕೊಂಡ್ರೆ ಮತ್ತೆ ಹಿಂದೆ ತಿರುಗಿ ಹೋಗೋಕ್ಕೆ ರಾತ್ರಿ ಎಷ್ಟು ಗಂಟೆಗೆ ಆಗುತ್ತೋ ಗೊತ್ತಿಲ್ಲ. ಪ್ರಾಣ ಉಳಿದ್ರೆ ಸಾಕು ಅನ್ನೋಷ್ಟರ ಮಟ್ಟಿಗೆ ಅಲ್ಲಿ ಬಂದುಬಿಟ್ಟಿತ್ತು. ಅದಕ್ಕೆ ಹುಚ್ಚು ಅಭಿಮಾನ ಅಂತಾರೆ ಅಂತ, ಆಯಿತಾ. ಎಲ್ಲೋ ಒಂದು ಕಡೆ ಕೂತ್ಕೊಂಡು ಆರಾಮಾಗಿ ನೋಡ್ಬೋದಿತ್ತು, ಮನೆಯಲ್ಲೇ ಕೂತ್ಕೊಂಡು. ಯಾಕಂದರೆ ವಯಸ್ಸಾಗಿದ್ದರು ಆಗಲಿ, ಚಿಕ್ಕವರಾದರೂ ಆಗಲಿ. ಆದರೆ ಆ ಥರ ಮಾಡಲಿಲ್ಲ. ತುಂಬ ಜನ, ಎಷ್ಟು ಜನ ಬಂದಿದ್ದರು ಅಂದರೆ, ನಿನ್ನೆ ಆ ಕಡೆ ನಮ್ಮ ಫ್ರೆಂಡ್ಸ್ಗಳೆಲ್ಲ ಓಲೋ, ಕ್ಯಾಬು, ಯೂಬರು ಓಡಿಸ್ತಾ ಇರೋರೆಲ್ಲ ದಿನಕ್ಕೆ 5,000 ಸಂಪಾದನೆ ಮಾಡೋರು 1,000 1,500 ಮಾಡ್ಕೊಂಡು ಮನೇಲಿದ್ದಾರೆ. ಯಾಕಂದರೆ ಆ ಕಡೆ ಹೋದರೆ ತಿರ್ಗಾ ಮರಳಿ ಬರೋಕ್ಕೆ ಆಗೋಲ್ಲ ಅಂತ ಅವ್ರು ನೋಡಿ ಗೊತ್ತಾಗಿತ್ತು ಆಲ್ರೆಡಿ, ಅವ್ರ ಇನ್ಫಾರ್ಮೇಷನ್ ಸಿಕ್ಕಿತ್ತು. ಹೀಗಾಗ್ಬಿಟ್ಟು ಅಲ್ಲಿ ಎಷ್ಟು ಜನ ಇದ್ದರು ಅಂದರೆ ಅಬ್ಬಬ್ಬಬ್ಬಬ್ಬ, ಒಬ್ಬೊಬ್ಬ ನಾನು ಬದುಕದೆ ಎದ್ದಲ್ಲಿಂದ ಬಂದು ಅದ್ರ ಒಳಗಡೆಯಿಂದ ಹೊರಗಡೆ ಬಂದೆ ಅಂದರೆ ಬದುಕಿದ್ದೆ ಅನ್ನೋವಂಥ ಕೊಂಟು. ಈಗ ಆದರೆ ಏನಿಲ್ಲ ರೀ, RCB ದುಡ್ಡು ಮಾಡ್ಕೊಳ್ತು, ಪ್ಲೇಯರ್ಸ್ ದುಡ್ಡು ಮಾಡ್ಕೋತು. ವಿರಾಟ್ ಕೊಹ್ಲಿ ಕಪ್ ಗೆದ್ದಿದ್ರು ಅದೊಂದು ಕಡೆ ತುಂಬ ಖುಷಿ. ನಾನು ಕೂಡ 2-3 ಗಂಟೆ ತುಂಬ ಸೆಲೆಬ್ರೇಟ್ ಮಾಡಿದ್ದೀವಿ. ಆದರೆ ಎಲ್ಲೋ ಒಂದು ಕಡೆ ಬಡವ್ರ ಮಕ್ಕಳು ಗಳಿಸ್ಬೇಕು, ಜೀವನ ಕಟ್ಕೊಳ್ಬೇಕಂತ ಬೆಂಗಳೂರು ಬಂದಿದ್ದರು. ಹುಚ್ಚು ಅಭಿಮಾನ ಇಟ್ಕೊಂಡು ಬೆಂಗಳೂರು ಟೀಮ್ ಮೇಲೆ ಅಲ್ಲಿ ಹೋಗಿದ್ದರು. ಆದರೆ ಈ ಥರ ಆಗುತ್ತೆ, ಒಂದು 10-11 ಜನ ಸಾವನ್ನಪ್ತಾರೆ ಅಂತ ಯಾರು ಅಂದ್ಕೊಂಡಿರಲಿಲ್ಲ ರೀ. ಅವ್ರ ಆತ್ಮಕ್ಕೆ ಏನೋ ಸೆಲೆಬ್ರೇಟ್ ಮಾಡಬೇಕು ಅನ್ನೋದರಲ್ಲಿ ಈ ಥರ ಸೂತಕದ ಇದಾಗೋಯ್ತು. ಅಂಥವ್ರ ಆತ್ಮಕ್ಕೆ ಶಾಂತಿ ಸಿಗಲಿ. ತುಂಬ ದುಃಖ ಆಯಿತು. ಆದರೆ ಈ ಥರ ಅಭಿಮಾನ ಇಟ್ಕೋಬೇಡ್ರಿ. ಯಾಕಂದರೆ ಒಂದು ಟೀಮ್ ಅಂದರೆ ಸಪೋರ್ಟ್ ಮಾಡಿರಿ. ಅದರಲ್ಲಿ ಹೋಗಿಬಿಟ್ಟು ಅಷ್ಟೊಂದು ದುಡ್ಡು, ಎಷ್ಟೋ ಜನ ಮೊಬೈಲ್ ಕಳ್ಕೊಂಡಿದ್ದಾರೆ, ಯಾರು ದುಡ್ಡು ಕಳ್ಕೊಂಡಿದ್ದಾರೆ, ಯಾರು ವಾಚ್ ಕಳ್ಕೊಂಡಿದ್ದಾರೆ, ಏನೇನೋ ಕಳ್ಕೊಂಡಿದ್ದಾರೆ ರೀ. ಕೆಲವರು ಪ್ರಾಣನೇ ಕಳ್ಕೊಂಡಿದ್ದಾರೆ. ಏನಂತೀರಾ?
ನಾ ಇಂಥದಕ್ಕಂತೂ ಇಳಿಯಲ್ಲ. ಯಾಕಂದರೆ ನಾನು ಕೂಡ RCB ಒಬ್ಬ ಅಭಿಮಾನಿ. ಎಲ್ಲ ಮ್ಯಾಚ್ಗಳು ನೋಡಿದೆ, ಅವತ್ತು ಗೆದ್ದಾಗ ಸೆಲೆಬ್ರೇಟು ಮಾಡಿದೆ, ಪಟಾಕಿ ಹೊಡೆದೆ, ಎಲ್ಲ ಮಾಡಿದೆವು. ಆದರೆ ಎಲ್ಲೋ ಒಂದು ಕಡೆ ತುಂಬ ನೋವಾಯಿತು, ಒಂಥರ ಖುಷಿ. ಇವತ್ತು ಖುಷಿ ಸಿಕ್ಕಿದೆ ಅಂದ ತಕ್ಷಣ ಮರುದಿನ ದುಃಖ ಕೂಡ ಸಿಕ್ತು ನೋಡಿ. ಏನೇ ಆಗಲಿ, ಅಲ್ಲಿ ಹೋಗಿ ಬಂದವ್ರನ್ನ ಮತ್ತೆ ಒಂದೊಂದು ಸಲ ಯಾವುದೇ ಹೀರೋಗಳಾಗಲಿ ಹೀರೋಯಿನ್ಗಳಾಗಲಿ ಕ್ರಿಕೆಟರ್ಸ್ ಬಂದಾಗಲಿ ಸ್ವಲ್ಪ ಹುಷಾರಾಗಿರಿ ಅಂತ. ಯಾಕಂದರೆ ನೀವು ಬದುಕಿದ್ರೆ ನಿಮ್ಮ ಕುಟುಂಬ, ನಿಮಗೇನಾದಾಯ್ತಂದರೆ ಕುಟುಂಬ ಬೀದಿ ಪಾಲಾಗುತ್ತೆ ರೀ, ಯಾರೂ ನೋಡ್ಕೊಳ್ಳಲ್ಲ ನಿಮ್ಮ ಕುಟುಂಬಕ್ಕೆ, ಆಯಿತಾ? ಓಕೆ, ಧನ್ಯವಾದ.